ರಾಮಾಯಣವನ್ನು ಬರೆದು ಕೊಟ್ಟಿರ್ತಕ್ಕಂಥ ಇತಿಹಾಸ. ಭಾರತದಲ್ಲಿ ವಿವಿಧ ರಾಜ್ಯಗಳಲ್ಲಿ ಒಂದು ರ- ಒಂದೊಂದು ರಾಮಾಯಣ ಇದೆ. ಶ್ರೀಲಂಕಾದಲ್ಲಿ ಒಂದು ರಾಮಾಯಣ ಇದೆ, ನೇಪಾಳದಲ್ಲಿ ಒಂದು ರಾಮಾಯಣ ಇದೆ, ಮತ್ತೊಂದು ರಾಮಾಯಣ ಇದೆ, ತುಳಸಿ ರಾಮಾಯಣ ಇದೆ, ಜೈನ ರಾಮಾಯಣ ಇದೆ, ಬೌದ್ಧ ರಾಮಾಯಣ ಇದೆ, ಜಾನಪದ ರಾಮಾಯಣ ಇದೆ, ಪಂಪ ರಾಮಾಯಣ ಇದೆ, ಇವೆಲ್ಲವೂ ರಾಮಾಯಣವಿದೆ. ಮಾತಾಡೋ ನಿಂತ್ಕೊಂಡ್ರೆ ರಾಮಾಯಣನೇ ಆಗುತ್ತೆ. ಯಾಕಂತಂದ್ರೆ ಕನ್ನಡ ನಾಡಿನ ಶ್ರೇಷ್ಠ ಲೇಖಕ, ರಾಷ್ಟ್ರಕವಿ ಕುವೆಂಪು, ರಾಮಾಯಣ ದರ್ಶನ ಬರೆದಿರ್ತಕ್ಕಂಥ, ಜ್ಞಾನಪೀಠ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ, ಈ ಎಲ್ಲ ರಾಮಾಯಣಗಳ ಮೂಲಕವೇ ವಾಲ್ಮೀಕಿ ಬರೆದಿರ್ತಕ್ಕಂಥ ರಾಮಾಯಣ ನಮ್ಮ ರಾಮಾಯಣ, ನಮ್ಮ ಹೆಮ್ಮೆ ಅಂತ ಹೇಳಲಿಕ್ಕೆ ನಾನು ಆ, ಇಷ್ಟಪಡ್ತಾ ಇದ್ದೇನೆ. ಇಂಥ ಮಹಾನ್ ವ್ಯಕ್ತಿ ಬಗ್ಗೆ, ಇಂಥ ಮಹಾನ್ ಚೇತನ ಬಗ್ಗೆ, ಇಂಥ ಕೃತಿಯ ಬಗ್ಗೆ ಮಾತಾಡ್ಬೇಕಂತಂದ್ರೆ ಆ ಎತ್ತರಕ್ಕೆ ನಾನು ಏರಿಲ್ಲ, ಆ ಆಳಕ್ಕೆ ಇಳಿದು ಅಗದು ನಾನು ಅಧ್ಯಯನ ಮಾಡಿಲ್ಲ. ಯಾಕಂತಂತಂದ್ರೆ ಇಷ್ಟು ಇತಿಹಾಸ ಇರತಕ್ಕಂಥದ್ದು ಮೂರು ನೂರು ಐನೂರು ವರ್ಷಗಳ ವ- ಆ ಕೃತಿಯಲ್ಲಿ ಐನೂರು ಆರ್ನೂರು ಕೃತಿಗಳು ಮಾರ್ಪಟ್ಟಾಗಿದ್ರು ಸಹ ಪ್ರಶಸ್ತಿಗಳು ಬರ್ತವೆ. ರಾಷ್ಟ್ರಕವಿ ಕುವೆಂಪು ಅಂತ ಮಹಾನ್ ವ್ಯಕ್ತಿಗೆ ಜ್ಞಾನಪೀಠ ಪ್ರಶಸ್ತಿ ಬರುತ್ತಂದ್ರೆ ಆ ಕೃತಿಗೆ ಎಂತ ತಾಕತ್ತಿದೆ, ಎಂತ ಶಕ್ತಿ ಇದೆ, ಎಂತ ಭಕ್ತಿ ಇದೆ, ಎಂತ ಯುಕ್ತಿ ಇದೆ. ಇಂಥದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನನಗೂ ಸ್ವಲ್ಪ ಜ್ಞಾನ ಬೇಕು. ಆದ್ರೆ ನಾನೊಬ್ಬ ಶಿಕ್ಷಕ ಆದ್ರೂ ಸಹ ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಆದ್ಮೇಲೆ ನಮ್ಮ ದೇಶದಲ್ಲಿ ಕವಿಗಳನ್ನು ನೋಡ್ತಕ್ಕಂಥ ದೃಷ್ಟಿಕೋನವೇ ಬೇರೆ ಇದೆ. ಯಾಕಂದ್ರೆ ಪ್ರಾಚೀನದ ಕಾಲದಲ್ಲಿ ಕವಿಗಳನ್ನ ನೋಡುವ ದೃಷ್ಟಿಕೋನವೇ ಬೇರೆ, ಭಾರತದಲ್ಲಿ ನೋಡತಕ್ಕಂಥ ಕವಿಗಳ ದೃಷ್ಟಿಕೋನವೇ ಬೇರೆ. ಯಾಕಂತಂದ್ರೆ ಒಬ್ಬ ಕ- ಕ- ಸಂಸ್ಕೃತದಲ್ಲಿ ಒಂದು ಮಾತಿದೆ, ನಾನ್ ಋಷಿ ಕುರೇತೆ ಕಾವ್ಯಂ ಅಂತೇಳಿ. ಅಂದ್ರೆ ನಾನ್ ಋಷಿ ಕುರಿತೆ ಕಾವ್ಯಂ ಅಂದ್ರೆ ಇದರ ಅರ್ಥ ಅಂದ್ರೆ ಋಷಿ ಅಲ್ಲದವನು ಕವಿ ಆಗಲಾರ ಅಂತೇಳಿ. ಅಂದ್ರೆ ಅವನು ಕವಿ ಆಗ್ಬೇಕಂದ್ರೆ ಅವ್ನು ಋಷಿ ಆಗ್ಲೇಬೇಕಂತೇಳಿ. ಅಂತ ಕವಿ ಮತ್ತು ರಾಜ ಋಷಿಯ ಈ ಪ್ರಪಂಚದಲ್ಲಿರುವ ಏಕೈಕ ವ್ಯಕ್ತಿ ಅಂದ್ರೆ ಮಹರ್ಷಿ ಹರ್ಷ ಋಷಿ, ರಾಜ ಋಷಿ ಅಂದ್ರೆ ಶ್ರೀ ಮಹರ್ಷಿ ವಾಲ್ಮೀಕಿ ಅಂತ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ, ಭಾರತೀಯ ಕಾವ್ಯವಂಶದಲ್ಲಿ ಆನಂದವರ್ಧನ ಒಂದು ಮಾತು ಹೇಳ್ತಾರೆ, ಒಂದು ಸ್ಟೇಟ್ಮೆಂಟ್ ಇದೆ. ಏನಂದ್ರೆ ಅಪಾರೆ ಕಾವ್ಯ ಸಂಸಾರೆ ಕವಿರೇಜ ಪ್ರಜಾತಿ ಯತಸ್ಮೇ ರೋಚಿತೆ ವಿಶ್ವಂ ತತೆ ದಂಪಿತೆ ಪರಿವರ್ತತೆ ಅಂತೇಳಿ. ಇದರ ಅರ್ಥ ಇಷ್ಟೇ, ಒಬ್ಬ ಕವಿ ತಾನು ಏನು ಕವಿ ಅಂತಕ್ಕಂಥದ್ದು ಒಬ್ಬ ಸಂಸಾರದಲ್ಲಿ, ಕಾವ್ಯ ಅಂತಕ್ಕಂಥ ಸಂಸಾರದಲ್ಲಿ ಏನು ಯೋಚನೆ ಮಾಡ್ತಾನೋ, ಏನ್ ಅವನು ವಿಚಾರ ಮಾಡ್ತಾನೋ, ಯಾ ಅವನು ಏನ್ ಅನ್ಕಂತಾನೋ, ಜಗತ್ತು ಅವನ ಅನ್ಕಂಡ ರೀತಿಯೇ ನಡೆಯುತ್ತಂತೆ. ಅಂತ ಶಕ್ತಿ ಯಾವದಕ್ಕಿದೆ ಅಂದ್ರೆ ಕಾವ್ಯಕ್ಕಿದೆ. ಅಂತ ಕಾವ್ಯವನ್ನು ಕೊಟ್ಟಿರ್ತಕ್ಕಂಥ ಯಾರಂದ್ರೆ ಶ್ರೀ ಮಹರ್ಷಿ ವಾಲ್ಮೀಕಿ. ಯಾಕಂದ್ರೆ ಮಹರ್ಷಿ ಮಹರ್ಷಿ ವಾಲ್ಮೀಕಿ ಏನ್ ಅನ್ಕೊಂಡಿದರು ಇವತ್ತು ಜಗತ್ತು ಅದೇ ರೀತಿ ನಡೀತ ಅನ್ನೋದಕ್ಕೆ ಮುಂದೆ ನಿಮ್ಗೆ ನಾನು ನಿದರ್ಶನವನ್ನ ಕೊಡ್ತಾ ಇದ್ದೇನೆ. ಅದಕ್ಕೆ ಒಬ್ಬ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೈನ್ ಅವರು ಮಾತು ಹೇಳ್ತಾರೆ, ಜ್ಞಾನ ಮತ್ತು ವಿಜ್ಞಾನಕ್ಕಿಂತ ಆಲೋಚನೆ ಶಕ್ತಿಯೇ ದೊಡ್ಡದಂತ ಹೇಳ್ತಾರೆ. ಇವತ್ತು ನಾವು ಎಷ್ಟೆಲ್ಲ ಜ್ಞಾನ ಇದೆ, ಎಷ್ಟೆಲ್ಲ ವಿಜ್ಞಾನ ಇದೆ, ಎಷ್ಟೆಲ್ಲ ತಂತ್ರಜ್ಞಾನ ಇದೆ ಅಂತಂದ್ರೆ ಅದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ, ಏಕೈಕ ಕಾರಣ ಅಂದ್ರೆ ಏನಂದ್ರೆ ಇಮ್ಯಾಜಿನೇಷನ್, ಆಲೋಚನೆ. ಆಲೋಚನೆಯ ಶಕ್ತಿಯೇ ಅದು ವಿಜ್ಞಾನ ಆಗಿ ಮಾರ್ಪಡುತ್ತೆ ಅನ್ನೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಬರೆದಿರ್ತಕ್ಕಂಥ ರಾಮಾಯಣವೇ ಇದಕ್ಕೆ ನಮಗೆ ಸಾಕ್ಷಿ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಯಾಕಂದ್ರೆ ಜಗತ್ತಿನಲ್ಲಿ ಕೆಲವೇ ಕೆಲವು ಗ್ರಂಥಗಳು ದೇಶದವನ್ನ ಜಗತ್ತನ್ನ ಮುನ್ನಡೆಸ್ತವೆ. ಅವುಗಳಲ್ಲಿ ಆದಿಕವಿ ಬರೆದಿರ್ತಕ್ಕಂಥ ರಾಮಾಯಣ ಆಗಿರ್ಬೋದು, ವ್ಯಾಸ ಬರೆದಿರ್ತಕ್ಕಂಥ ಮಹಾಭಾರತ ಆಗಿರ್ಬೋದು, ಅಶ್ವಘೋಷ ಬರೆದಿರ್ತಕ್ಕಂಥ ಬುದ್ಧ ಚರಿತೆ ಆಗಿರ್ಬೋದು, ಯುರೋಪಿನ ಓಮರ್ ಬರೆದಿರ್ತಕ್ಕಂಥ ಈಲಿಯಡ್ ಮತ್ತು ಓಡಿಸ್ ಆಗಿರ್ಬೋದು, ಇವೆಲ್ಲವೂ ಸಹ ಜಗತ್ತನ್ನ, ಆಲೋಚನೆಯನ್ನ, ನಮ್ಮ ನಿಮ್ಮೆಲ್ಲನ ಉತ್ತುಂಗ ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ಸಾಕ್ಷಿ ಆಗಿರ್ತಕ್ಕಂಥ ಮಹಾನ್ ಗ್ರಂಥಗಳ ಕೊಡುಗೆಯೇ ಈ ಋಷಿಗಳಾಗಿರ್ತಕ್ಕಂಥ ಕೊಡುಗೆ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಒಂದು ಮಾತು ಮಾನವ್ ಸಾಹೇಬರು ಹೇಳಿದ್ರು, ಅದು ಸತ್ಯನೌದು. ಮಹಾ ಮಹರ್ಷಿ ವಾಲ್ಮೀಕಿ ಒಬ್ಬ ದರೋಡೆಕೋರ. ಅದು ನಾವು ಯೂಟ್ಯೂಬ್ ಅಲ್ಲಿ ನಾವು ಬಹಳಷ್ಟು ನೋಡ್ತಾ ಇದ್ದೀವಿ. ಜೊತೆಗೆ ಪ್ರಚಲಿತವಾಗಿರ್ತಕ್ಕಂಥದ್ದು, ಜೊತೆಗೆ ಜಗತ್ ಜಾಹೀರಾತಾಗಿರ್ತಕ್ಕಂಥ ನಾವು ಯೂಟ್ಯೂಬ್ ನೋಡಿದ್ರೆ ನಾವು ಹೇಳ್ತಾ ಇದ್ವಿ ಮಹರ್ಷಿ ಒಬ್ಬ ವಾಲ್ಮೀಕಿ ಏನಪ್ಪ ಅಂದ್ರೆ ಒಬ್ಬ ದರೋಡೆಕರ ಅಂತಕ್ಕಂಥದ್ದು. ನಾವು ಇದು ಸತ್ಯನ ಹೌದು, ಆದ್ರೆ ಸತ್ಯ ಅಲ್ಲ ಅಂತಕ್ಕಂಥ ಮಾತನ್ನ ನಾನು ನಿಮ್ಮ ಮುಂದೆ ಸಾರಿ ಸಾರಿ ಹೇಳ್ತಕ್ಕಂಥ ಅವಕಾಶ ನನಗೆ ಸಾಹೇಬರು ಕೊಡ್ಬೇಕಂತ ಮಾತನ್ನ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಇತಿಹಾಸವನ್ನ ಅರಿಯದವ ಇತಿಹಾಸವನ್ನ ಮತ್ತೊಂದು ಸೃಷ್ಟಿಸಲಾರ ಅನ್ನುವ ಕಾರಣಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಾತನ್ನ ನೆನೆಸಿಕೊಂಡ್ರೆ ನಮ್ಮ ಇತಿಹಾಸ ಹೆಂಗಿದೆ ಅಂತಂದ್ರೆ, ನಾವು ಗುಪ್ತರ ಕಾಲಕ್ಕೆ ಹೋದಾಗ ನಾವು ಬಂಗಾರದಿಂದ ಅಳಿದ್ವಿ, ಬಂಗಾರಗಳ ನಾಣ್ಯಗಳನ್ನ ಚಲಾವಣೆ ಮಾಡಿದ್ವಿ ನಾವು ಗುಪ್ತರ ಕಾಲದಲ್ಲಿ. ಅದಕ್ಕಿಂತ ಪೂರ್ವ ಕಾಲದಲ್ಲಿ ಹೋದ್ರೆ ನಾವು ಸಿಂಧುನ ಸಿಂಧು ಬಯಲು ನಾಗರಿಕತೆ ನಮ್ಮದು. ಸಿಂಧು ಬಯಲು ನಾಗರಿಕತೆ ಅಂತಂದ್ರೆ ಚರಂಡಿ ವ್ಯವಸ್ಥೆ ಇತ್ತು, ನಾಗರಿಕತೆ ವ್ಯವಸ್ಥೆ ಇತ್ತು, ವಿದ್ಯುತ್ ದೀಪ ಇತ್ತು, ಸ್ನಾನಗೃಹ ಇತ್ತು. ಎಂತ ಶಿಸ್ತು ಇತ್ತಂದ್ರೆ ನಗರ ಯೋಜನೆಯೇ ಆವಾಗಿನ ಕಾಲಕ್ಕೆ ಇತ್ತಂತಂದ್ರೆ ಇದನ್ನ ಕಟ್ಟಿದವರು ಯಾರಂದ್ರೆ ಈ ದೇಶದ ನಾಗವಂಶದ ಮೂಲ ನಿವಾಸಿಗಳು, ಅದು ನಾವು ಆದಿವಾಸಿಗಳನ್ನ ಮಾತಕ್ಕೆ ನಾನು ಸಾರಿ ಸಾರಿ ಹೇಳ್ತಾ ಇದ್ವಿ. ಅವತ್ತು ನಾವು ರಾಜರ್ರಿ ಒಂದು ಸಂಸ್ಥಾನ ಇತ್ತು, ಒಂದು ಆಡಳಿತ ಇತ್ತು, ಒಂದು ನಮಗೆ ಆದಂತ ಪ್ರತ್ಯೇಕ ಸಂಸ್ಥಾನ ಇತ್ತು. ನಾವೇ ಇನ್ನೊಬ್ಬರಿಗೆ ನಾವು ನ್ಯಾಯ ಕೊಡ್ತೀವಿ ಅಂತಂದ್ರೆ ನಾವು ಕಳ್ತನ ಮಾಡ್ಲಿಕ್ಕೆ ಸಾಧ್ಯ, ನಾವು ಇನ್ನೊಬ್ಬರಿಗೆ ದರೋಡೆ ಮಾಡ್ಲಿಕ್ಕೆ ಸಾಧ್ಯ, ನಾವು ಇನ್ನೊಬ್ಬರಿಗೆ ಕಲ್ಲು ಹೋಗ್ಲಿಕ್ಕೆ ಸಾಧ್ಯ, ನಾವು ಇನ್ನೊಬ್ಬರಿಗೆ ಇದು ಮಾಡ್ಲಿಕ್ಕೆ ಸಾಧ್ಯ ಸಾಧ್ಯ. ಇದೆಲ್ಲ ಒಂದು ಮೇಲ್ವರ್ಗದ ಕಟ್ಟು ಕತಿ ಅಂತಕ್ಕಂಥ ಮಾತನ್ನ ನಾನು ಹೇಳಂಗಿಲ್ಲ. ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಇದು ಮನುವಾದಿಗಳು ಬಿಂಬಿಸಿರ್ತಕ್ಕಂಥ ಅತ್ಯಂತ ಹೀನ, ಅತ್ಯಂತ ಮಾನಸಿಕ ರೋಗಕ್ಕೆ ಒಳಪಟ್ಟಿರ್ತಕ್ಕಂಥ ಮೇಲ್ಜಾತಿ ವರ್ಗ ಇದೆಲ್ಲ, ಅದನ್ನ ಒಬ್ಬ ದರೋಡೆಕೋರ, ಒಬ್ಬ ಕಳ್ಳ ಅಂತ ಬಿಂಬಿಸಿದಾರಲ್ಲ, ಅದು ಸಾಧ್ಯ ಇಲ್ಲ ಅಂತ ಮಾತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ಇದು ನಾನು ಹೇಳ್ತಕ್ಕಂಥ ಮಾತಲ್ಲ, ರಾಷ್ಟ್ರಕವಿ ಕುವೆಂಪುರವರು ಮಾತು ಹೇಳ್ತಾ ಇದ್ದಾರೆ. ಕುವೆಂಪು ಏನ್ ಹೇಳ್ತಂದ್ರೆ, ವಾಲ್ಮೀಕಿ ನಿಷಾದ ಕುಲದಲ್ಲಿ ಹುಟ್ಟಿದವನು, ಅವರನ್ನ ಅಜ್ಞಾನಿ ಎಂದಾಗಲಿ, ದಡ್ಡರೆಂದಾಗಲಿ, ಕ್ರೂರಿಗಳೆಂದಾಗಲಿ, ಕಾಡು ಜನರೆಂದಾಗಲಿ ಭಾವಿಸಬೇಕಾಗಿಲ್ಲ.
ದಡ್ಡರಿಂದಾಗಲಿ, ಕ್ರೂರಿಗಳಿಂದಾಗಲಿ, ಕಾಡು ಜನರಿಂದಾಗಲಿ ಭಾವಿಸಬೇಕಾಗಿಲ್ಲ. ಶ್ರೀರಾಮನ ಪ್ರಿಯ ಸ್ನೇಹ ಸ್ನೇಹಿತನಾದ ಗುಹನು ಬೇಡರ ದೊರೆ ಎಂಬುದನ್ನು ಮರೆಯುವಂತಿಲ್ಲ. ಮುಂದುವರೆದು ವಾಲ್ಮೀಕಿ ಬಗ್ಗೆ ಹೇಳ್ತಾರೆ ಅವರು, ರಾಮಾಯಣಕ್ಕೆ ಶೋಭೆ ಬಂದಿರುವುದೇ ವಾಲ್ಮೀಕಿ ಬೇಡನಾಗಿರುವುದರಿಂದಲೇ. ರಾಮಾಯಣಕ್ಕೆ ಶೋಭೆ ಬಂದಿರುವುದೇ ವಾಲ್ಮೀಕಿ ಬೇಡನಾಗಿರುವುದರಿಂದ. ಯಾಕಂದ್ರೆ ರಾಮಾಯಣ ಅಂತಕ್ಕದಲ್ಲಿ ರಾಮಾಯಣದಲ್ಲಿ ಬಾಲ್ಯ, ತಾರುಣ್ಯ, ಅರಣ್ಯ, ಪಂಚವಟಿಗೆ, ಕಾಡಿನ ಒಲವು, ಮರಗಿಡಗಳ ಚೆಲುವು, ಹಕ್ಕಿಗಳ ಕಲರವ, ನದಿಗಳ ನರ್ತನ, ಇವ್ಯಾವು ನಮ್ಮ ಗಮನಕ್ಕೆ ವಾಲ್ಮೀಕಿ ಒಬ್ಬ ಬೇಟೆಗಾರಾಗ್ಲಂದ್ರೆ ಇವು ಯಾವುವು ನಮ್ಮ ಗಮನಕ್ಕೆ ಬರಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ಜೊತೆಗೆ ವಾಲ್ಮೀಕಿಯ ನರ ನಾಡಿಗಳಲ್ಲಿ ಬಾನು, ಮುಗಿಲು, ಬೆಟ್ಟ, ಕಾಡು, ಮೇಡು, ಅಕ್ಕಿ, ಮಳೆ, ಬಿಸಿಲು, ಚಳಿ, ಮಂಜು, ಬೆಳಗು, ತಿಂಗಳು, ನೇಸರು ಇವೆಲ್ಲವೂ ನೆತ್ತರವಾಗಿ ಹರಿಯುತ್ತಿರುವಾಗ ಅವನು ನಿಷಾದನಾಗಿ ಅನುಭವಿಸಿದ್ದರಿಂದಲೇ, ಅವನ ಪುಣ್ಯದಿಂದಲೇ, ಬೇರೆ ಯಾವುದರಿಂದಲ್ಲ ಅಂತ ಕುವೆಂಪು ಹೇಳ್ತಾರೆ. ಅಂದ್ರೆ ಇಂಥ ಜಾತಿಯಲ್ಲಿ, ಇಂಥ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಕವಿ ಕಳ್ಳನಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳುವುದರ ಜೊತೆಗೆ ಜೊತೆಗೆ ಇದೊಂದು ಕಥೆ ಅಂತ- ಜೊತೆಗೆ ಒಂದೇ ಮಾತನ್ನ ವ- ಕುವೆಂಪುರು ಹೇಳಿದರೆ, ಎರಡ್ ಸಾವಿರದ ಒಂಬತ್ತರಲ್ಲಿ ಒಂದು State India Private Limited versus Punjab High Court ನ್ಯಾಯಮೂರ್ತಿ ರಾಜು ಬಲ್ಲ ಅವರು ವಾಲ್ಮೀಕಿ ಒಬ್ಬ ದರೋಡೆಕೋರ ಅಲ್ಲ ಅಂತೇಳಿ ಪಂಜಾಬ್ ಹೈಕೋರ್ಟ್ ತೀರ್ಪು ಕೊಟ್ಟಿದ್ದಾರೆ. ಪಂಜಾಬ್ ಹೈಕೋರ್ಟ್ ನೀವೇನಾದ್ರೂ ವಾಲ್ಮೀಕಿಯನ್ನ ಒಂದು ಧಾರಾವಾಹಿಯಲ್ಲಿ ಬಂದದ್ದು ವಾಲ್ಮೀಕಿನ ಕಳ್ಳ, ನೀವು ದರೋಡೆಕೋರ ಅಂದ್ರೆ ನಿಮ್ಗೇನಾಗುತ್ತೆ, ಶಿಕ್ಷೆ ವಿಧಿಸ್ತದ ವಿಧಿಸುತ್ತೆ ಅಂತೇಳಿ ಎರಡ್ ಸಾವಿರ ಒಂಬತ್ತರಲ್ಲಿ ಹೈಕೋರ್ಟ್ ತೀರ್ಪು ಕೊಟ್ಟಿದೆ. ಜೊತೆಗೆ ಮಂಜುಳಾ ಸಹದೇವನವರು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಪಂಜಾಬಿನ ಯೂನಿವರ್ಸಿಟಿಯಲ್ಲಿ ಸಾಕಷ್ಟು ಅಧ್ಯಯನ ಮಾಡಿ ದರೂ ಸಹ ಎಲ್ಲಿಯೂ ಸಹ ವಾಲ್ಮೀಕಿ ಕಳ್ಳ, ದರೋಡೆಕೋರ ಅಂತ ನಮೂದಿನೇ ಆಗಿಲ್ಲ. ಜೊತೆಗೆ ಕಾಳಿದಾಸ ಬರೆದಿರ್ತಕ್ಕಂಥ ಮೇಘದೂತ ಕಾವ್ಯದಲ್ಲೂ ಸಹ ಎಲ್ಲಿ ವಾಲ್ಮೀಕಿ ಕಳ್ಳ ಅಂತೇಳಿ ನಮೂದಿನ ಆಗಿಲ್ಲ ಅಂತಕ್ಕಂಥ ಮಾತನ್ನ ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ಈ ಮಾತನ್ನ ಹೇಳ್ತೇನೆ ಯಾಕಂತಂದ್ರೆ, ಒಬ್ಬ ಜ್ಞಾನಿ, ಒಬ್ಬ ವಿಶ್ವದ ಮೊಟ್ಟ ಮೊದಲ ಜ್ಞಾನಿ, ಸಸ್ಯಶಾಸ್ತ್ರಜ್ಞ, ಪ್ರಾಣಿಶಾಸ್ತ್ರಜ್ಞ, ಇತಿಹಾಸ ತಜ್ಞ, ಭೂಗೋಳ, ಹವಾಮಾನ ಬಗ್ಗೆ ಅಪಾರ ಜ್ಞಾನವನ್ನ ಮಹರ್ಷಿಯವರು ಹೊಂದಿದ್ರು. ನಾವು ಈಗಂತೀವಿ, ನಾವು ಟೆಕ್ನಾಲಜಿ ಅಷ್ಟು ಮುಂದಿದೆ, ಟೆಕ್ನಾಲಜಿ ಇಷ್ಟು ಮುಂದಿದೆ, ನಾವು ಅದನ್ನು ಕಂಡಿಡಿದೀವಿ, ಇದನ್ನು ಕಂಡಿಡಿದೀವಿ ಅಂತ. ಮೊದಲೇ ರಾಮಾಯಣದಲ್ಲಿದೆ. ಯಾವ ರೀತಿ ಇದೆ ಅಂತಂದ್ರೆ, ರಾಮ, ಸೀತೆ, ಲಕ್ಷ್ಮಣನ ಇವತ್ತಿನ ಆಧುನಿಕ ತಂತ್ರಜ್ಞಾನವನ್ನ, ಇವತ್ತೇನು we are ಅಂತ ಏನು ಕರಿತಾ ಇದ್ವಲ್ಲ, ವರ್ಚುವಲ್ ರಿಯಾಲಿಟಿ ಅಂದ್ರೆ ಕಲ್ಪಿತ ಲೋಕ ಇವತ್ತೇ ನಾವು ಕಾಣ್ತೀವಲ್ಲ, ಅವತ್ತು ರಾಮಾಯಣದಲ್ಲಿ ಪ್ರತಿಯೊಂದು ಚಿತ್ರಗಳು, ಕಾಡು, ಮೇಡು ಎಲ್ಲವನ್ನ ವಾಲ್ಮೀಕಿಯನ್ನ ಕಂಡುಹಿಡಿದಿದ್ರು ಅಂತಕ್ಕಂಥದ್ದನ್ನ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಎ ಆರ್ ಅಂತರ್ಜ್ಞಾನ, ಅಗ್ಮೆಂಟ್ ರಿಯಾಲಿಟಿ, ಅವತ್ತೇ ಸಹ ನಾವು ಇವತ್ತು ನಾವೇನ್ ಮಾಡಿದೀವಿ, ಆ, ರಾಮಾಯಣದಲ್ಲಿ ಕಂಡುಹಿಡಿದಿವಿ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗೇನ್ ಜಿ ಪಿ ಎಸ್ ನ್ಯಾವಿಗೇಷನ್ ಅಂತ ಏನು ಹುಡುಕೊಂಡು ಹೋಗ್ತಾ ಇದೀವಲ್ಲ, ಅವತ್ತು ರಾಮ ಎಲ್ಲಿ?
ಹನುಮಂತ ಎಲ್ಲಿ, ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ. ಅವತ್ತೇನ್ ರೂಟ್ ಮ್ಯಾಪ್ ಇತ್ತನ್ರಿ, ನಾವಿಗೇಶನ್ ಹುಡ್ಕೊಂಡು ಆ ದಕ್ಷಿಣ ಭಾರತದ ರಾಮ, ಉತ್ತರ ಭಾರತದ ಎಲ್ಲಿ ಹುಡ್ಕೊಂಡು ಬಂದಿರಿದ್ರೆ ಅವತ್ತೇ ನಮಗೇನೆ ಗೊತ್ತಿತ್ತು, ಜಿ ಪಿ ಎಸ್ ಕಲೆಕ್ಷನ್ ಗೊತ್ತಿತ್ತಂತಕ್ಕಂಥದ್ದನ್ನ ಸಾರಿರ್ತಕ್ಕಂಥ ಮಹಾನ್ ಸಾಧು ಅಂದ್ರೆ ಶ್ರೀ ಮಹರ್ಷಿ ವಾಲ್ಮೀಕಿ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ಇದಷ್ಟಲ್ರಿ, ಲಂಕಾ ದಾಳಿ ಮಾಡಿರ್ತಕ್ಕಂಥ ರಾವಣನ ದ್ರೋಣ ಕ್ಯಾಮರಾ, ದ್ರೋಣ ಕ್ಯಾಮರಾ ವೈಮಾನ ಯಾತ್ರೆಗಾಗಿ ದ್ರೋಣ ಕ್ಯಾಮರಾ ಅವತ್ತೇ ನಮಗೆ ಗೊತ್ತಿತ್ತು. ಹೋಲೋಗ್ರಾಫಿ, ಸಿಮ್ಯುಲೇಟರ್, ಹವಾಮಾನ ಯಾವ ರೀತಿ ಆಗ್ತದೆ, ಹಾರಾಟ ಯಾವ ರೀತಿ ಸಪ್ಪಳ ಆಗುತ್ತೆ ಅಂತಕ್ಕಂಥದ್ದು ಎಲ್ಲ ವಿಚಾರಗಳನ್ನ ನಾವು ರಾಮಾಯಣದಲ್ಲಿ ನಾವು ಕಾಣಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಜೊತೆಗೆ ಅಶೋಕವನದಲ್ಲಿ ಸುಗ್ರೀವನ ಜೊತೆಗೆ ನಡೀತಕ್ಕಂಥ ಸಮ್ಮೇಳನ, ಈಗೇನು ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನ್ ಕರಿತಾ ಇದೀವಲ್ಲ, ವನ್ಯಜೀವಿಗಳ ಸೇನೆ, ಕಾರ್ಯಚಟುವಟಿಕೆ, ಶಕ್ತಿಯ ಮೌಲ್ಯಮಾಪನ, ಕಮ್ಯುನಿಕೇಶನ್ ಡಿವೈಸ್, ದೂರ ಮಾಹಿತಿ ಎಲ್ಲವೂ ಸಹ ರಾಮಾಯಣದಲ್ಲಿ ಕೆದಿಕಿ ನೋಡಿ ಇತಿಹಾಸದ ಪುಟ ಪುಟಗಳಲ್ಲೂ ಸಹ ತಂತ್ರಜ್ಞಾನ ಇದೆ. ಅದನ್ನ ನಾವು ಬರೀ ಕಾವ್ಯ ಅಲ್ಲ, ಅದೊಂದು ಪುರಾಣ ಅಲ್ಲ, ಅದೊಂದು ಪುಸ್ತಕ ಅಲ್ಲ, ಅದೊಂದು ಮಹಾನ್ ವಿಜ್ಞಾನ ಅಂತ ನಿಮಗೆ ಹೇಳಲಿಕ್ಕೆ ನಾನು ಸಾರಿ ಸಾರಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೊತೆಗೆ ರೈಡರ್, ಯಾಕಂತಂದ್ರೆ ಯುದ್ಧ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರೈಡರ್ ಆಗಿರ್ಬೋದು, ಅನಾಲಿಟಿಕ್ಸ್ ಆಗಿರ್ಬೋದು, ಶತ್ರುವಿನ ಛಲವನ ಆಗಿರ್ಬೋದು, ಸಿವಿಲ್ ಇಂಜಿನಿಯರ್ ರೀ. ಈಗಿನ ನೋಡಿ ಕಟ್ಲಕ್ಕೆ ಒಂದು ಬಿಲ್ಡಿಂಗ್ ಕಡೆ ನಾಲ್ಕು ದಿವಸ ಬಿದ್ದೋಗಿರ್ತದೆ. ಸೇತುವೆಯನ್ನ, ರಾಮ ಸೇತುವೆಯನ್ನ ಸಮುದ್ರದ ಒಳಗಡೆ ಕಟ್ಟಿದೀವಿ ಅಂತಂದ್ರೆ ಎಂತ ತಾಕತ್ತು ತವತ್ತ ವಿಜ್ಞಾನ ಅಂತಕ್ಕಂಥ ಮಾತು ಹೇಳಕ್ಕೆ ನಮಗೆ ನಾನು ಇಷ್ಟಪಡ್ತಾ ಇದ್ದೇನೆ. ಇವತ್ತು ನಾವ್ ಹೇಳ್ತೇವೆ, ಅಮೆರಿಕದವ್ರು ರೈಟ್ ಸೋದರ ವಿಮಾನವನ್ನ ಕಂಡುಹಿಡಿದ್ರು, ಅವ್ರ ಸೋದರ ಕಂಡಿಡಿದ್ರು. ಅರೇ ನಮ್ಮ ತಾತ ಪುಸ್ತಕ ಆ ಪುಷ್ಪಕ ವಿಮಾನ ಅವತ್ತೇ ಕಂಡಿಡ್ದನ, ಪುಷ್ಪಕ ವಿಮಾನವನ್ನ ಅವತ್ತೇ ನಾವು ವಿಮಾನವನ್ನ ಕಂಡಿಡಿದ್ವಿ, ಇವತ್ತೇನ್ ಕಂಡಿಡಿತೀರಿ ನೀವು? ಅದಕ್ಕೆ ಹೇಳ್ತಾರೆ ಕಲ್ಪನೆ ದೊಡ್ಡದು, ವಿಜ್ಞಾನಕ್ಕಿಂತ ಕಲ್ಪನೆ ದೊಡ್ಡದಿರ್ತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತೇನು ಮೆಡಿಕಲ್ ಅಂತ ಕರಿತಾ ಇದೀವಿ, ವೈದ್ಯಕೀಯ ವೈದ್ಯಕೀಯ ವಿಚಾರ ಅಂತ ಬಂದಾಗ ಅವತ್ತೇ ನಾವು ಇವತ್ತು ಹುಟ್ಟಿದ್ರೆ ಸತ್ರೆ ಬದುಕಕ್ಕಾಗಲ್ಲ, ಆದ್ರೆ ಲಕ್ಷ್ಮಣಗೆ ಸಂಜೀವಿನ ವಿದ್ಯೆಯನ್ನ ಅವತ್ತೇ ಕಂಡಿಡಿದಿವ್ರಿ. ಇವತ್ತೇನು ಇಂಥ ಶಕ್ತಿ ತಾಕತ್ತು ಇರ್ತಕ್ಕಂಥ ಮಹಾನ್ ಗ್ರಂಥ ಆ ರಾಮಾಯಣ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ನೇಮಿಚಂದ್ರ ಅಂತಕ್ಕಂಥ ಒಂದು ಕವಿ ಒಂದು ಮಾತನ್ನು ಹೇಳ್ತಾನೆ, ಬೆಲೆಯಿಂದಿಕ್ಕುಮೆ ಕೃತಿ, ಬೆಲೆಯಿಂದಿಕ್ಕುಮೆ ಕೃತಿ ಗಾವಿಲ ಭುವನದ ಭಾಗ್ಯದಿಂದಿಕ್ಕುಂ. ಅಂದ್ರೆ ಇದರ ಅರ್ಥ ಸಾಹಿತ್ಯ ಅಂತಕ್ಕಂಥದ್ದು ಹಣ ಸಂಪತ್ತಿನಿಂದ ಕೊಂಡುಕೊಳ್ಳಕ್ಕೆ ಸಾಧ್ಯ ಇಲ್ಲ. ಇದು ಯಾವುದರಿಂದ ಬಂದಿದೆ? ಭೂಮಿಯ ಇದು ಈ ಒಂದು ಭೂ ಇದು ಭೂಮಿಯ ಭಾಗ್ಯದಿಂದಲೇ ಸೃಷ್ಟಿಯಾಗುತ್ತಂತ ಮಾತನ್ನ ಹೇಳ್ತಾರೆ. ಅಂದ್ರೆ ಇದು ಎಂತ ತಾಕತ್ತಿರ್ಬೋದು. ಈ ಜಗತ್ತನ್ನ ಗೆಲ್ಬೇಕಂತ ಅಲೆಕ್ಸಾಂಡರ್ ಅವನ ಗುರು ಹೇಳ್ತಾನೆ, ಭಾರತದಿಂದ ನೀನ್ ಏನನ್ನಾದ್ರು ತೆಗೆದುಕೊಂಡು ಬರ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ರಾಮಾಯಣ ಅಂತಕ್ಕಂಥ ಗ್ರಂಥವನ್ನ ತೆಗೆದುಕೊಂಡು ಬಾ ಅಂತ ಹೇಳ್ತಾನೆ. ಅಂದ್ರೆ ಎಂತ ತಾಕತ್ತಿರ್ಬೋದು. ಕವಿರತ್ನ ಕಾಳಿದಾಸ್ ಹೇಳ್ತಾನೆ, ಸೂರ್ಯ ಚಂದ್ರ ಪರ್ವತಗಳು ಇರುವರೆಗೂ ಸಹ ಏನಾಗಿರ್ತದೆ, ರಾಮಾಯಣ ಇರುತ್ತೆ ಅಂತಂದ್ರೆ ಎಂತ ತಾಕತ್ತಿರ್ಬೋದು. ಇವರೆಲ್ಲರೂ ಸಹ ನಮ್ಮವರು, ಇವರೆಲ್ಲರೂ ಸಹ ನಮ್ಮವರು, ನಮ್ಮ ನಮ್ಮ ಮನೆಯವರು ಅಂತ ನಾವು ತಿಳ್ಕೋಬೇಕಾಗತ್ತೆ. ಇವರು ಕೇವಲ ಒಂದು ಜಾತಿಗೆ ಏನಪ್ಪಾ ಅಂದ್ರೆ ವಾಲ್ಮೀಕಿ ಅಂದ್ರೆ ಒಂದು ಜಾತಿಗೆ, ಕನಕದಾಸ ಅಂದ್ರೆ ಒಂದು ಜಾತಿಗೆ, ಬಸವಣ್ಣ ಒಂದರ ಜಾತಿಗೆ ದಯವಿಟ್ಟು ಸೇರಿಸ್ಬೇಡ್ರಿ. ಅವರೆಲ್ಲರೂ ನಮ್ಮವರು, ಬೇ ನಮಗಾಗೆಲ್ಲ ಇನ್ನೊಬ್ಬರಿಗಾಗಿ ಬದುಕಿದವರು. ಯಾಕಂದ್ರೆ ಬೆಸ್ತರ ಕುಲದಲ್ಲಿ ಜನಿಸಿದ ವ್ಯಾಸರು ಬರೆದಿಲ್ಲನ್ರಿ ಮಹಾಭಾರತ, ಬೇಡ ಜಾತಿಯಲ್ಲಿ ಜನಿಸಿದ ವಾಲ್ಮೀಕಿ ಬರೆದಿಲ್ಲನ್ರಿ ರಾಮಾಯಣ, ದಲಿತ ಜಾತಿಯಲ್ಲಿ ಜನಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಲನ್ರಿ ಮಹಾ ಸಂವಿಧಾನವನ್ನ, ಜೊತೆಗೆ ಕನಕದಾಸರು ಬರೀಲಿಲ್ಲನ್ರಿ ನಳಚರಿತೆಯನ್ನ, ಕಾಳಿದಾಸ ಬರೀಲಿಲ್ಲನ್ರಿ ಮೇಘದೂತ. ಇಂಥ ಮಹಾನ್ ಗ್ರಂಥಗಳ ಕೊಟ್ಟಿರ್ತಕ್ಕಂಥ ಎಲ್ಲ ಸಮಾಜ ಅಂದ್ರೆ ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲ ನಮ್ಮ ನಿಮ್ಮೆಲ್ಲ ನಾನಂತಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ತಳ ಸಮುದಾಯ ಕೊಟ್ಟಿರ್ತಕ್ಕಂಥ ಮಹಾನ್ ಕೊಡುಗೆಗಳು ಕೇವಲ ವಾಲ್ಮೀಕಿ ಅಷ್ಟಲ್ಲ, ಪ್ರತಿಯೊಬ್ಬರು ಕೊಟ್ಟಿದ್ದಾರೆ. ಆದ್ರೆ ನಾವು ಇವತ್ತು ಏನ್ ಮಾಡ್ತಾ ಇದೀವಿ, ಇವರನ್ನೆಲ್ಲ ಒಂದು ಜಾತಿಗೆ ಸೀಮಿತ ಮಾಡಿ, ಒಬ್ಬ ದರೋಡೆ ಅಂತ ಮಾಡಿ, ಒಬ್ಬ ಕಾಳಿದಾಸನ ಒಂದು ಗಿಡದಲ್ಲಿ ಕಟ್ಟಿದ್ರೆ ಏ ಇಲ್ಲ ಅವ್ನು ಏದ ಅಂತ ಅವ್ನು ದಡ್ಡ, ಅವ್ನಿಗೆ ಏನೋ ಆ ನಕ್ಷಕ್ಕೆ ಬರಂಗಿಲ್ಲ, ಅವ್ನ್ ದಡ್ಡ ತನ್ನ ಕೊಡ್ಲಿ ಅಂತ ತಾನು ಕಡ್ಕಂತಿದ್ದ, ದಪ್ಪ ಅಂತ ಬಿದ್ದ. ಆಮೇಲೆ ದೇವಿ ಬಂದು ಓಂ ಅಂತ ಬರಲು ಅವಾಗ ಕವಿರತ್ನ ಕಾಳಿದಾಸ. ಎಲ್ಲ ಏನ್ರಿ ಕತೆಗಳಿವೆಲ್ಲ, ನಾಚಿಕೆ ಬರ್ಬೇಕು ನಮಗೆ ಇವೆಲ್ಲ. ಇದು ಹುನ್ನಾರ, ಮನುವಾದಿಗಳ ತಂತ್ರ, ಮನುವಾದಿಗಳ ಕುತಂತ್ರ. ಯಾಕಂದ್ರೆ ಒಂದು ರೂಲ್ಸ್ ಇದೆ ಭಾರತದಲ್ಲಿ, ಹೆಂಗಂತಂದ್ರೆ ಬ್ರಿಟಿಷ್ ರೂಲ್ಸ್ ಹೆಂಗಂತಂದ್ರೆ, ಬ್ರಿಟಿಷರ್ ಏನ್ ತಿಳ್ಕೊಂಡಿದ್ರು ಗೊತ್ತಾ, ನಾವು ಶ್ರೇಷ್ಠರು, ನಾವು ಪರಮರು ಅಂದ್ರೇನು, ಈ ಭಾರತವನ್ನ ಉದ್ಧಾರ ಮಾಡಕನೇ ನಾವ್ ಏನ್ ಮಾಡಿದೀವಿ, ಬಂದಿದ್ವಿ. ಈ ಭಾರತ ಉದ್ಧಾರ ಆಗದೆ ನಮ್ಮಿಂದ ಅಂತಕ್ಕಂಥ ಒಂದು ತಂತ್ರ ಇತ್ತಲ್ಲ, ಅದೇ ರೀತಿ ಮನವಾದಿಗಳು ಈ ಹಿಂದುಳಿದಲ್ಲಿರ್ತಕ್ಕಂಥವ್ರು, ಕೆಳ ಜಾತಿಯಲ್ಲಿರ್ತಕ್ಕಂಥವ್ರು, ಇವ್ರಿಗೆ ಏನು ಬರಂಗಿಲ್ಲ, ಇವರನ್ನ ಮೇಲೆ ಕೆತ್ತಿದವರೇ ನಾವು ಅಂತೇಳಿ ಸಾರಿ ಸಾರಿ ಸಾರ್ತಿರಲ್ಲ. ನಿಮಗೆ ನಾಚಿಕೆ ಆಗ್ಬೇಕನ್ನೋ ಮಾತನ್ನ ನಿಮಗೆ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಈ ದೇಶದ ಮಾನಸಿಕ ರೋಗ, ಯಾಕಂದ್ರೆ ನಮಗೆ ಕೃಷ್ಣ ಬೇಕು, ಅರ್ಜುನ ಬೇಕು, ಆದರೆ ಕನಕ ಬೇಡ, ವ್ಯಾಸ ಬೇಡ ನಮಗೆ. ನಮಗೆ ರಾಮಾಯಣದಿಲ್ಲ ರಾಮ ಬೇಕು, ನಮಗೆ ಸೀತೆ ಬೇಕು ನಮಗೆ, ಆದರೆ ವಾಲ್ಮೀಕಿ ಬೇಡ ನಮಗೆ, ಶಬರಿ ಬೇಡ ನಮಗೆ. ಜೊತೆಗೆ ಕನಕನ ಹರಿನಾಮ ಬೇಕು. ಅರೇ ಹರಿನಾಮ ಬರಲಿ ನೀವೆಲ್ಲ ಹರ್ಕಂತಿದ್ರಿ ಬಟ್ಟೆ. ಜೊತೆಗೆ ರಾಮಾಯಣದಲ್ಲಿರ್ತಕ್ಕಂಥ ರಾಮ ಬೇಕು, ಆದ್ರೆ ನಮ್ಮಲ್ಲಿರ್ತಕ್ಕಂಥ ರಾಮ ಬೇಡ, ವಾಲ್ಮೀಕಿ ಬೇಡ, ಓನ್ಲಿ ರಾಮ ಅಷ್ಟೇ ಬೇಕಂತ ಮಾತು ಹೇಳ್ತಾರ. ರಾಮಾಯಣ ಬರ್ದಿದ್ರೆ ನೀವೆಲ್ರಿ ಶ್ರೀರಾಮಚಂದ್ರ ಅಂತಿದ್ರಿ. ರಾಮ ಬರ್ಲಿಲ್ಲ ಅಂದ್ರೆ ಎಲ್ಲಿ ಶ್ರೀರಾಮ ಇರ್ತದ? ಶ್ರೀರಾಮನ ಸೃಷ್ಟಿದ್ದಿದೆ ವಾಲ್ಮೀಕಿ. ಅಂದ್ರೆ ಒಂದು ಪಾತ್ರ ಅಷ್ಟೇ, ಆ ಪಾತ್ರಕ್ಕಿಂತ ಕೊಟ್ಟ ಶಕ್ತಿ ಯಾರಾದ್ರೆ ಮಹರ್ಷಿ ವಾಲ್ಮೀಕಿ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ನಮಗೆ ಸಂವಿಧಾನ ಬೇಡ ನಮಗೆ, ಆದ್ರೆ ಸಂವಿಧಾನದ ಸವಲತ್ತುಗಳು ಬೇಕು ನನಗೆ. ನಾನೇನಾಗಬೇಕು, ನೌಕರಿ ತಗೋಬೇಕು, ನಾನು ರಾಜಕೀಯವಾಗಿ ಬರಬೇಕು, ನನಗೆ ಅಲ್ಲಿ ಸ್ಥಾನಮಾನ ಬೇಕು, ನನಗೆ ಅಂಬೇಡ್ಕರ್ ಬೇಡ, ನಮಗೆ ಸಂವಿಧಾನ ಬೇಕಾ? ಎಂತ ದುರಂತ ನನಗೆ. ನಮಗೆ ಬಸವಣ್ಣನ ವಚನಗಳು ಬೇಕು ನಮಗೆ. ಯಾಕೆ ಬೇಕ್ರಿ ಅಂತಂದ್ರೆ ಬಸವಣ್ಣ ವಚನಗಳು ಚಪ್ಪಾಳೆ ಹೊಡಿತಾರೆ ನಮ್ಗೆ ಬಸವಣ್ಣ ವಚನಗಳು ಹೇಳಿದ್ರೆ. ಆದ್ರೆ ಬಸವಣ್ಣನ ಬೇಡ ನಮಗ, ಬಸವಣ್ಣ ಬೇಡ ನಮಗೆ. ಯಾಕಂದ್ರೆ ಬಸವಣ್ಣನ ಚಪ್ಪಾಳೆ ಅಷ್ಟೇ ಬೇಕು, ಭಾಷಣದಾಗ ಹೌದು ಅನ್ಬೇಕಲ್ಲ ನನಗೆ. ಜೊತೆಗೆ ಗಾಂಧಿ ಜಯಂತಿ ಬೇಕು ನಮಗೆ ರಜೆ ಮಾಡಕ್ಕೆ, ಬಟ್ ಗಾಂಧಿ ಬೇಡ ನಮಗೆ. ಅಂಬಿಗರ ಚೌಡಯ್ಯ ಬೇಡ ನಮಗೆ, ಅಂಬಿಗರ ಚೌಡಯ್ಯ ಬೇಕು ನಮಗೆ. ಅದಕ್ಕೆ ಅಂಬಿಗರ ಚೌಡಯ್ಯ ಒಂದು ಮಾತು ಹೇಳ್ತಾನೆ, ಉಚ್ಚೆಯ ಬಟ್ಟಲಲ್ಲಿ ಹುಟ್ಟಿ ನಾನು ಹೆಚ್ಚು ನೀನ್ ಹೆಚ್ಚು ಅಂದ್ರೆ ಮಚ್ಚಿನ ಬಡೆಯಿಂದ ಅಂಬಿಗರ ಚೌಡಯ್ಯ ಅನ್ನುವ ಮಾತನ್ನ ನಿಮಗೆ ಹೇಳಾಕತ್ತೆ. ಜಗತ್ತಿನ ಒಳಿತಿಗಾಗಿ, ಜಗತ್ತಿನ ಉಳಿವಿಗಾಗಿ, ಸನಾತನ ಸಂಸ್ಕೃತಿಗಾಗಿ ಯಾರನ್ನು ಒಂದು ಜಾತಿಗೆ ಸೀಮಿತಗೊಳಿಸಬಾರದು. ಸಮತೆ, ಮಮತೆ, ಮಾನವತೆ ಎತ್ತಿ ಹಿಡಿಯುವುದೇ ನಮ್ಮ ಮಾನವ ಧರ್ಮ ಆಗಬೇಕು. ವಾಲ್ಮೀಕಿ ಬೇಡ ಅನ್ನೋದು ಬೇಡ, ವ್ಯಾಸ ಬೇಡ ಆಗಿರಲಿ, ಅಂಬೇಡ್ಕರ್ ಛಲವಾದ ಅನ್ನೋದು ಬೇಡ, ಕನಕದಾಸ ಆಲಮತ ಅನ್ನೋದು ಬೇಡ, ಬಸವಣ್ಣ ಲಿಂಗಾಯತನ ಬೇಡ, ಅಂಬಿಗರ ಚೌಡಯ್ಯ ಅಂಬಿಗರನ್ನು ಬೇಡ, ವೇಮನ ರೆಡ್ಡಿಯರನ್ನು ಬೇಡ, ಮಡಿವಾಳ ಮಾಚಯ್ಯನ ಮಡಿವಾಳನ್ನು ಬೇಡ. ಇವರೆಲ್ಲರೂ ಸಹ ಶರಣರು, ನಮಗಾಗಿ ನಿಮಗಾಗಿ ಹಗಲಿರುಳು ನಮಗೆ ದುಡಿದಂಥವ್ರು. ಅದಕ್ಕೆ ಹೇಳ್ತಾರೆ, ಶರಣರ ನುಡಿಯಿದು ಆಲಿಸಬೇಕು, ಶರಣರ ನುಡಿಯಿದು ಆಲಿಸಬೇಕು, ಶರಣರ ನಡೆಯಿದು ಪಾಲಿಸಬೇಕು. ಜಗದ ಜನರಿಗೆ ದಾರಿಯಾದವರು, ಸರ್ವರ ಅರಿವನ್ನು ಹಸನ ಮಾಡಿದವರು, ಸರ್ವರಿಗೆ ಕತ್ತಲೆಗೆ ಬೆಳಕನ್ನು ನೀಡಿದವರು, ಎಲ್ಲರಿಗೆ ಬೇಕಾದವರು ಇವರು, ಎಲ್ಲರಿಗೆ ಬೇಕಾದವರು ಅನ್ನುವ ಮಾತನ್ನ ಹೇಳ್ತಾ, ಜೊತೆಗೆ ಆ, ಸಾಹೇಬ್ರಿಗೆ ಇನ್ನೊಂದು ಐದೇ ನಿಮಿಷ, ಎರಡು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ ಸಾಹೇಬ್ರು. ಯಾಕಂತಂದ್ರೆ ಇದು ಇತಿಹಾಸ ಆಯಿತು.